ಜೈ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿ ವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ. ಇಂದು ಕೈ ಸನ್ಮಾನ ಭಾರತ ಉದ್ಯಾನ.
ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. ಇದೊಂದು ಸರ್ಕಾರಿ ಕನ್ನಡ ಮಾಧ್ಯಮ ಶಾಲೆ. ಜ್ಞಾನ ದೇಗುಲವಿದು ಕೈಮುಗಿದು ಒಳಗೆ ಬಾ ಘೋಷವಾಕ್ಯಕ್ಕೆ ಪ್ರೇರಣೆ ರಾಷ್ಟ್ರಕವಿ ಕುವೆಂಪುರವರು. ಕರ್ನಾಟಕ ರಾಜ್ಯದ ಸರ್ಕಾರಿ ಶಾಲೆಗಳ ದುಸ್ಥಿತಿ ಒಂದು ಗಂಭೀರ ಸಮಸ್ಯೆಯಾಗಿವೆ. ಇದಕ್ಕೆ ಪ್ರಮುಖ ಕಾರಣ ಎಂದರೆ ದುಸ್ಥಿತಿಯಲ್ಲಿರುವ ಶಾಲಾ ಕಟ್ಟಡಗಳು ಹಾಗೂ ಮೂಲಭೂತ ಸೌಕರ್ಯಗಳ ಕೊರತೆ ಎದ್ದು ಕಾಣುತ್ತದೆ. ಇದರ ಪರಿಣಾಮ ಸರ್ಕಾರಿ ಶಾಲೆಗಳಿಗೆ ಮಕ್ಕಳನ್ನು ಪೋಷಕರು ದಾಖಲಿಸಲು ಹಿಂದೇಟು ಹಾಕುತ್ತಿದ್ದಾರೆ. ಇದರಿಂದ ಬಡ ಕುಟುಂಬಸ್ಥರ ಮಕ್ಕಳ ಶಿಕ್ಷಣದ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತಾ ಶಿಕ್ಷಣದ ಹಕ್ಕು ಕಳೆದುಕೊಳ್ಳುತ್ತಿದ್ದಾರೆ. ಜೊತೆಗೆ ಸರ್ಕಾರಿ ಕನ್ನಡ ಮಾಧ್ಯಮ ಶಾಲೆಗಳ ಮುಚ್ಚುವಂತಹ ಪರಿಸ್ಥಿತಿ ಹೆಚ್ಚಾಗುತ್ತಿದೆ. ಇದಕ್ಕೆ ಜನಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳ ನಿರ್ಲಕ್ಷ್ಯತನ ಪ್ರತ್ಯಕ್ಷ ಸಾಕ್ಷಿಯಾಗಿದೆ. ನೂರಾರು ದೇವಸ್ಥಾನ ಕಟ್ಟುವ ಬದಲು ಹಳ್ಳಿಗಳ ಸರ್ಕಾರಿ ಶಾಲೆ ಅಭಿವೃದ್ಧಿ ಮಾಡಿದರೆ ಮಕ್ಕಳು ಅಕ್ಷರ ಕಲಿತು ಜ್ಞಾನವುಳ್ಳವರಾಗಿ ರಾಜ್ಯ ದೇಶಕ್ಕೆ ಕೀರ್ತಿ ತಂದುಕೊಡುತ್ತಾರೆ ಎಂಬ ಮಾತಿದೆ. ಕಡಿಮೆ ಸಂಖ್ಯೆ ದಾಖಲಾಗಿರುವ ಸರ್ಕಾರಿ ಶಾಲೆಗಳನ್ನು ಮುಚ್ಚುವ ಹುನ್ನಾರ ಸರ್ಕಾರ ಮಾಡಿದಂತೆ ಕಾಣುತ್ತದೆ. ಸರ್ಕಾರಿ ಶಾಲೆಗಳ ದುಸ್ಥಿತಿ ನೋಡಿದರೆ ತೀರಾ ನೋವಿನ ಸಂಗತಿಯಾಗಿದೆ. ಶಿಕ್ಷಣ ಸೌಲಭ್ಯ ಇಲ್ಲದೆ ಹಳ್ಳಿಗಳ ಉದ್ಧಾರ ಹೇಗೆ ಸಾಧ್ಯ ಎಂಬಂತೆ ಇಲ್ಲೊಂದು ಉದಾಹರಣೆ ಇದೆ. ಮಂಡ್ಯ ಜಿಲ್ಲೆ ಪಾಂಡವಪುರ ತಾಲೂಕಿನ ದೊಡ್ಡಬ್ಯಾಡ್ರಹಳ್ಳಿ ಗ್ರಾಮ ದೊಡ್ಡ ಗ್ರಾಮವೇ ಆಗಿದೆ. ಈ ಗ್ರಾಮದಲ್ಲಿ ಮಕ್ಕಳು, ಮಹಿಳೆಯರು ಸೇರಿದಂತೆ ಸುಮಾರು ಮೂರು ಸಾವಿರಕ್ಕೂ ಹೆಚ್ಚು ಜನಸಂಖ್ಯೆ ಹೊಂದಿರುವ ಈ ಗ್ರಾಮದಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಇದೆ. ಈ ಶಾಲೆ ಸ್ವಾತಂತ್ರ್ಯ ಪೂರ್ವದಲ್ಲೇ ಅಂದರೆ ಸಾವಿರದ ಒಂಬೈನೂರ ಮೂವತ್ತಾರರಲ್ಲೇ ಸ್ಥಾಪಿತಗೊಂಡಿದ್ದು, ಒಂದರಿಂದ ಏಳನೇ ತರಗತಿ ತನಕ ಮಕ್ಕಳು ವಿದ್ಯಾಭ್ಯಾಸ ಮಾಡುತ್ತಿದ್ದಾರೆ. ಈ ಸರ್ಕಾರಿ ಶಾಲೆ ದುಸ್ಥಿತಿ ನೋಡಿದರೆ ಅಯ್ಯೋ ಮಕ್ಕಳೇ ಎನಿಸುತ್ತದೆ. ಮೂಲಭೂತ ಸೌಕರ್ಯ ಕೊರತೆ, ಶಿಥಿಲ ವ್ಯವಸ್ಥೆಯ ಕಟ್ಟಡದಲ್ಲಿ ಹಳ್ಳಿಗಾಡಿನ ಬಡ ಮಕ್ಕಳು ವಿದ್ಯಾಭ್ಯಾಸ ಮಾಡುವಂತಹ ದಾರಿದ್ರ್ಯ ಸ್ಥಿತಿ ಉದ್ಭವವಾಗಿದೆ. ಇದಕ್ಕೆಲ್ಲ ಮುಕ್ತಿ ಸಿಗುತ್ತದೆಯೋ ಎಂಬ ಆತಂಕದಲ್ಲಿ ಮಕ್ಕಳು ಶಿಕ್ಷಣ ಕಲಿಕೆ ಮಾಡುತ್ತಿರುವುದು ದೃಶ್ಯ ಕಂಡುಬರುತ್ತದೆ.
ಎಷ್ಟನೇ ಕ್ಲಾಸು? ಫೋರ್ತಾ? ನಿನ್ನ ಹೆಸರೇನಪ್ಪ?
ಗೋಡೆಗಳ ಬಿರುಕು, ಮೇಲ್ಛಾವಣಿ ಕುಸಿತ, ಮೂರು ಕೊಠಡಿಯಲ್ಲಿ ಒಂದರಿಂದ ಏಳನೇ ತರಗತಿ ಕಲಿಕೆ, ಹೀಗೆ ನೋಡುತ್ತಾ ಹೋದರೆ ಸಾಕಷ್ಟು ಸಮಸ್ಯೆ ಎದ್ದು ಕಾಣುತ್ತದೆ.
ಶ್ರೇಯಾ. ನೀನು ಎಷ್ಟನೇ ಕ್ಲಾಸ್ ಓದ್ತಿದ್ಯಾ?
ಒಂದೇ ಕೊಠಡಿಯಲ್ಲಿ ಒಂದು, ಎರಡು, ಮೂರನೇ ತರಗತಿಯ ಮಕ್ಕಳು ಶಿಕ್ಷಣ ಕಲಿಯುತ್ತಿದ್ದರೆ, ಮತ್ತೊಂದೇ ಕೊಠಡಿಯಲ್ಲಿ ನಾಲ್ಕು, ಐದನೇ ತರಗತಿ ನಡೆಯುತ್ತದೆ. ಮೂರನೇ ಕೊಠಡಿಯಲ್ಲಿ ಆರು, ಏಳನೇ ತರಗತಿಯ ಮಕ್ಕಳು ಶಿಕ್ಷಣ ಕಲಿಯುತ್ತಿದ್ದಾರೆ. ಶಾಲೆಗೆ ಸೇರಿದ ಎರಡು ಕೊಠಡಿಗಳನ್ನು ನೋಡಿದರೆ ಪಾಳು ಬಿದ್ದಿವೆ. ಇದು ನೈಜವಾದ ಸಂಗತಿಯೂ ಹೌದು. ದೊಡ್ಡಬ್ಯಾಡ್ರಳ್ಳಿ ಗ್ರಾಮದ ಮುಖಂಡರಾದ ವಕೀಲ ಅನಿಲ್ ಕುಮಾರ್, ಜವರೇಗೌಡ, ಕುಮಾರ್ ಅವರುಗಳು ಈ ಶಾಲೆಗೆ ಭೇಟಿ ನೀಡಿ ಪರಿಶೀಲಿಸಿ ಹೇಗಾದರೂ ಮಾಡಿ ಗ್ರಾಮದ ಸರ್ಕಾರಿ ಶಾಲೆಯನ್ನು ಅಭಿವೃದ್ಧಿಪಡಿಸಬೇಕೆಂದು ಶ್ರಮಿಸುತ್ತಿದ್ದಾರೆ. ಕ್ಷೇತ್ರದ ಶಾಸಕರಾದ ದರ್ಶನ್ ಪುಟ್ಟಣ್ಣಯ್ಯವರು ಈ ಶಾಲೆಗೆ ಭೇಟಿ ನೀಡಿ ಪರಿಶೀಲಿಸಿ ಅನುದಾನ ಕೊಟ್ಟರೆ ಹಳ್ಳಿಗಾಡಿನ ಬಡ ಮಕ್ಕಳ ಶಿಕ್ಷಣಕ್ಕೆ ಪ್ರೋತ್ಸಾಹ ನೀಡಿದಂತಾಗುತ್ತದೆ ಎಂದು ಗ್ರಾಮಸ್ಥರ ಆಶಯವಾಗಿದೆ.
ಇಲ್ಲಿ ನಮ್ಮ ಸಂಜೆಗೆ ಚರಂಡಿ
ಪಕ್ಕದಲ್ಲಿ ಎಲ್ಲ ಸಾಫ್.
ಹೋಬಳಿ ದೊಡ್ಡಬೇಡ್ರಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿರುವಂತಹ ದೊಡ್ಡಬೇಡ್ರಳ್ಳಿ ಗ್ರಾಮದಲ್ಲಿರುವ ಏನು ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ಏನಿದೆ ಅದು ದುಸ್ಥಿತಿಗೆ ಬಂದಿದೆ ದುಸ್ಥಿತಿಗೆ ಬಂದಿದೆ. ಕಾರಣ ಏನಪ್ಪ ಅಂತಂದರೆ, ಇದು ಆಲ್ರೆಡಿ ನೂರು ವರ್ಷದ ಹಳೆ ಕಟ್ಟಡ ಆಗಿದ್ದು ಎಲ್ಲ ಶಿಥಿಲಗೊಂಡಿದೆ. ಆದರೆ ಹೆಚ್ಚು ಜನಪ್ರತಿನಿಧಿಗಳಿಗೂ ಮತ್ತು ಮೇಲ್ಮಟ್ಟದಂಥ ಅಧಿಕಾರಿಗಳಿಗೆ ಬಿ ಒ ಮತ್ತು ಸಿ ಡಿ ಪಿ ಒ ಮತ್ತು ಸಿ ಇ ಒಗೆ ಮತ್ತು ಎಲ್ಲರಿಗೂ ಅರ್ಜಿ ಕೊಟ್ಟರು ಯಾವುದೇ ಆದಂಥ ಪ್ರಯೋಜನ ಆಗ್ತಾಯಿಲ್ಲ. ಇಲ್ಲೇನು ಸರ್ಕಾರಿ ಶಾಲೆಯಲ್ಲಿ ಮಕ್ಕಳು ತುಂಬ ಒಂದು ನೂರೈವತ್ತರಿಂದ ಇನ್ನೂರು ಮಕ್ಕಳು ಪ್ರತಿದಿನ ಬರ್ತಿದ್ರು. ಈಗ ಏನಾಗಿದೆ ಅಂತಂದರೆ, ಈ ಸರ್ಕಾರಿ ಕಟ್ಟಡ ಇಲ್ದಿರೋದು ಒಂದು ಕಾರಣಕ್ಕೋಸ್ಕರನೇ ತಂದೆ ತಾಯಿಗಳು ಮಕ್ಕಳನ್ನ ಈ ಸರ್ಕಾರಿ ಶಾಲೆಗೆ ಸೇರಿಸ್ತಾ ಇಲ್ಲ. ಆಮೇಲೆ ಇಲ್ಲಿ ಪೀಠೋಪಕರಣಗಳೇ ಆಗ್ಬೋದು, ಮತ್ತೊಂದು ಆಗ್ಬೋದು. ಈಗ ಇಲ್ಲಿ ಏನು ಸರ್ಕಾರಿ ಕಟ್ಟಡ ಇಲ್ಲ ಅನ್ನೋದು ಒಂದು ಕಾರಣನೇ ಇಟ್ಕೊಂಡು ಪ್ರತಿ ತಂದೆ ತಾಯಿಗಳು ಅವರ ಮಕ್ಕಳನ್ನ ಇಲ್ಲಿಗೆ ಸೇರಿಸಲು ಕಾರಣ ಆಲ್ರೆಡಿ ಕಟ್ಟಡಗಳೆಲ್ಲ ಆಲ್ರೆಡಿ ಶಿಥಿಲವಾಗಿ ಬಿದೋಗುವಂಥ ಸಂದರ್ಭಗಳಿದೆ. ಈಗ ಶಾಲೆಯಲ್ಲಿ ಮಕ್ಕಳು ಕಮ್ಮಿ ಆಗೋಕ್ಕೆ ಕಾರಣ ಅದೇ. ಈಗ ಏನಾಗಿದೆ ಅಂತಂದರೆ, ಈಗ ಸರ್ಕಾರಿ ಶಾಲೆಯಲ್ಲಿ ಮಕ್ಕಳಿಗೆ ಒಂದು ಮೂಲ ಸೌಕರ್ಯವಾದಂತಹ ಏನು ಫಂಡಮೆಂಟಲ್ ರೈಟ್ಸ್ ಏನಿದೆ, ಶಿಕ್ಷಣ ಸೌಲಭ್ಯ, ಈ ಶಿಕ್ಷಣ ಸೌಲಭ್ಯನೇ ಕೊಡಲಿಲ್ಲ ಅಂತಂದರೆ ಹಳ್ಳಿ ಎಲ್ಲಿ ಉದ್ಧಾರ ಆಗ್ತದೆ? ಹಳ್ಳಿ ಮಕ್ಕಳು ಉದ್ಧಾರ ಆಗಲಿಲ್ಲ ಅಂತಂದರೆ ದೇಶದ ಅಭಿವೃದ್ಧಿ ಯಾವ ರೀತಿ ಆಗುತ್ತೆ ಅಂತ ನಮ್ಮ ಜನಪ್ರತಿನಿಧಿಗಳು, ಶಾಸಕರಾದಂತಹ ದರ್ಶನ್ ಪುಟ್ಟಣ್ಣಯ್ಯವರೇ ಆಗ್ಬೋದು, ಈಗ ಕೇಂದ್ರ ಸಚಿವರಾಗಿರುವಂತಹ ನಮ್ಮ ಹಾಲಿ ಎಂ ಪಿ ಏನು ಪುಟ್ಟರಾಜು ಅವರು ಈ ವಿಚಾರವಾಗಿ ತಕ್ಷಣ ಖುದ್ದು ಅವರ ಸ್ವಇಚ್ಛೆಯಿಂದ ನಮಗೆ ಈ ಕಟ್ಟಡಗಳನ್ನ ಕಟ್ಟಿಸ್ಕೊಡ್ಬೇಕು ಅಂತ ಆಗ್ರಹ ಮಾಡ್ತಾಯಿದ್ದೀವಿ. ಈಗ ನಮ್ಮ ದೊಡ್ಡಬೇಡ್ರಳ್ಳಿ ಗ್ರಾಮದಲ್ಲಿರುವಂತಹ ಮೂರು ಸಾವಿರ ಜನಸಂಖ್ಯೆ ಉಳ್ಳ ಒಂದು ದೊಡ್ಡಬೇಡ್ರಳ್ಳಿ ಗ್ರಾಮ. ಈ ದೊಡ್ಡಬೇಡ್ರಳ್ಳಿ ಗ್ರಾಮಕ್ಕೆ ಕೇವಲ ಒಂದು ಕನಿಷ್ಠ ಪಕ್ಷ ಒನ್ ಟು ಸೆವೆಂತು ಅದಕ್ಕೆ ಒಂದು ಹತ್ತರಿಂದ ಹನ್ನೆರಡು ಕೊಟ್ಟರೆ ಇಡೀನ ಅನುದಾನ ರೂಪದಲ್ಲಿ ಇದನ್ನು ಕಟ್ಟಿಸ್ಕೊಟ್ಟಿದ್ದಿದ್ರೆ ಭಾಳ ಅನುಕೂಲ ಆಗ್ತಿತ್ತು. ಪುಟ್ಟಣ್ಣವರು ಏನು ನಮಗೆ ಆಶ್ವಾಸನೆ ಕೊಟ್ಟಿದ್ರು, ಎರಡು ಸಾವಿರದ ಹದಿನಾರಲ್ಲಿ ಈ ಕಟ್ಟಡನ ಕಟ್ಕೊಡ್ತೀನಿ ಅಂತೇಳಿ ಮಾಜಿ ಸಂಸದರಾದಂತಹ ಪುಟ್ಟರಾಜು ಅವರು ಕೂಡ ಇದಕ್ಕೆ ಆಶ್ವಾಸನೆ ಕೊಟ್ಟರು. ಬರೀ ಭರವಸೆಗಳಲ್ಲೇ ಆಯ್ತೆ ಹೊರತು ಯಾವುದೇ ಆದಂಥ ನಮ್ಮ ಸಾರ್ವಜನಿಕರಿಗೆ ಯಾವುದೇ ಆದಂಥ ಅನುಕೂಲಗಳು ಇಲ್ಲಿ ನಡೆದಿಲ್ಲ. ಈ ನೀವು ಎಷ್ಟೋ ರಸ್ತೆಗಳನ್ನ ಮಾಡ್ಬೋದು, ಎಷ್ಟೋ ದೇವಸ್ಥಾನಗಳು ಕಟ್ಬೋದು, ಆದರೆ ಒಂದು ಊರಿನಲ್ಲಿ ಒಂದು ಶಿಕ್ಷಣಕ್ಕಾಗಿ ಒಂದು ಶಾಲೆ ಕಟ್ಟಡ ಕಟ್ಟಿದ್ರೆ ಅದು ದೇವಾಲಯ ಇದ್ದಂಗೆ. ಶಾಲೆಯಲ್ಲಿ ಮಕ್ಕಳು ಎಷ್ಟು ಅಭಿವೃದ್ಧಿ ಹೊಂತವೋ ಹಂಗೆ ದೇಶ ಅಭಿವೃದ್ಧಿ ಹೊಂತದೆ ಅಂತ ನಾವು ಸಾರ್ವಜನಿಕ ಮುಖ ಆಗ್ರಹ ಪಡಿಸ್ತಾ ಇದ್ದೀವಿ.
ಸಾಹೇಬರು ಹೇಳ್ದಂಗೆ ಇಲ್ಲಿ ಶಾಲಾ ಕಟ್ಟಡ ಶಿಥಿಲ ಆಗಿ ಒಂದೇ ಒಂದು ಕಾರಣಕ್ಕೋಸ್ಕರ ತಂದೆ ತಾಯಿ ಯಾರೂ ಕೂಡ ಈ ಶಾಲೆಗೆ ಮಕ್ಕಳನ್ನ ಸೇರಿಸ್ತಾ ಇಲ್ಲ, ಒಂದು ಕಾರಣ. ಇನ್ನೊಂದೇನಪ್ಪ ಅಂತಂದರೆ ಜನಪ್ರತಿನಿಧಿಗಳು ಇದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳ ನಿರ್ಲಕ್ಷ್ಯ ಆಗಿರೋದ್ರಿಂದ ಇಲ್ಲಿ ಯಾರು ಶಾಲೆ ಸಂಪೂರ್ಣವಾಗಿ ಮುಚ್ಚೋಗೋ ಪರಿಸ್ಥಿತಿಲಿದೆ. ಈಗ ಏನೋ ದುಡ್ಡಿರುವಂಥವ್ರು ಶ್ರೀಮಂತರು ಮಕ್ಕಳು ಬೇರೆ ಬೇರೆ ದೊಡ್ಡ ದೊಡ್ಡ ಕಾನ್ವೆಂಟಲ್ಲೆಲ್ಲ ಸೇರಿಸ್ತಾರೆ, ಅದು ಸಹ ಸಮಸ್ಯೆ ಏನಿಲ್ಲ, ಅವರು ದುಡ್ಡಿರ್ತದೆ ಸೇರಿಸ್ಕೊತಾರೆ. ಸಣ್ಣ ಪುಟ್ಟ ಬಡವರು ಮತ್ತೊಬ್ಬರು ಹಣಕಾಸು ಆರ್ಥಿಕವಾಗಿ ಹಿಂದುಳಿದಂಥವ್ರು ಜನಸಾಮಾನ್ಯರು, ಶಿಕ್ಷಣ ಅನ್ನೋದು ಇವತ್ತೊಂದು ಬಿಸ್ನೆಸ್ ಆಗೋಗಿದೆ. ಉಚಿತವಾಗಿ ಒಂದು ಗುಣಮಟ್ಟದ ಶಿಕ್ಷಣ ಸಿಗ್ತಾ ಇರೋದೇ ಸರ್ಕಾರಿ ಶಾಲೆಯಲ್ಲಿ. ಈಗ ಅದನ್ನು ಕೂಡ ಮುಚ್ಚೋಗ್ತಾ ಇರೋದ್ರಿಂದ ಬಡವರಿಗೆ ಶಿಕ್ಷಣ ಅನ್ನುವಂಥದ್ದು ಗಗನ ಕುಸುಮವಾಗ್ತಿದೆ. ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟಂಥ ಯಾರೇ ಅಧಿಕಾರಿಗಳಿರ್ಬೋದು, ಜನಪ್ರತಿನಿಧಿಗಳಿರ್ಬೋದು, ಇದ್ರ ಕಡೆ ಗಮನ ಹರಿಸಿ ಇದಕ್ಕೊಂದು ಸೂಕ್ತ ವ್ಯವಸ್ಥೆನ ಕಲ್ಪಿಸ್ಕೊಡ್ಬೇಕು ಅಂತ ಕೇಳ್ಕೊತಾ ಇದ್ದೀವಿ. ಹಾಗೇನಾದರೂ ಆಗಲಿಲ್ಲ ಅಂತಂದರೆ ಮುಂದಿನ ದಿನಗಳಲ್ಲಿ ಕಾನೂನು ಹೋರಾಟ ಆಗ್ಬೋದು, ಇನ್ನೊಂದು ಮತ್ತೆ ಯಾವುದೇ ಹೋರಾಟಕ್ಕೂ ಕೂಡ ನಾವು ಸಿದ್ಧವಾಗಿರ್ತೀವಿ.